ನಮಸ್ಕಾರ ಎಲ್ಲರಿಗೂ. ಅಕಸ್ಮಾತ್ ಇಡೀ ವಾರ ಕೆಲಸ ಮಾಡಿ ನಿಮ್ಗೆ ಬೇಜಾರಾಗೈತೆ ಅಂತಂದ್ರೆ, ಇಲ್ಲ ಅಂದ್ರೆ ನೀವು ಸ್ಟೂಡೆಂಟ್ಸ್ ಅದೀರಿ, ಓದಿ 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 ನಿಮ್ಗೆ ಸುಸ್ತಾಗೈತೆ ಅಂತಂದ್ರೆ ಈ ವಿಡಿಯೋ ನೋಡ್ಬೇಕು ನೀವು. ಅಕಸ್ಮಾತ್ ನಿಮ್ಗೆ ಒನ್ ಡೇ ರೈಡ್ ಹೋಗೋದಿತ್ತು ಎಲ್ಲಾದರೂ, ಇಲ್ಲ ಕಾರ್ ಡ್ರೈವ್ ಹೋಗೋದಿತ್ತಂದ್ರೆ ಈ ವಿಡಿಯೋ ಒಳಗೆ ಒಂದು ಬೆಸ್ಟ್ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೇವು ನಾವು. ನೀವು ಅಲ್ಲಿ ಹೋಗ್ಬೋದು, ಹೋಗಿ ವ್ಯೂಸ್ ಎಲ್ಲ ನೋಡ್ಕೊಂಡ್ ಬರ್ಬೋದು. ಪೂರಾ ಕಾಡ ಐತಿ ಮತ್ತು ಇಲ್ಲ ಸಿಂಗಲ್ ರೋಡ್ ಅಷ್ಟೇ ಐತಿ. ಪವರ್ ಪ್ಲಾಂಟ್ ಹತ್ರ ಬಂದಂಗೆ ಬಂದಂಗೆ ನಮಗೆ ಇವು ಕೇಬಲ್ಸ್ ಇನ್ನೂ ಜಾಸ್ತಿ ಕಾಣತ್ತಾವ.
ಸುಸ್ವಾಗತ ಮಲ್ಲಾಪುರ ಅಂತ, ಮಲ್ಲಾಪುರ.
ಏನು ಬಿದ್ದೈತು? ಕಂಬ ಹಾಕಾತಾರನ ಇವರು? ಕೇಳು, ಏನು ಮಾಡತ್ತಾರ ಅವರು?
ಕಂಬ ಹಾತಾರ.
ಎಲೆಕ್ಟ್ರಿಕ್ ಪೋಲ್ ಅಲ್ಲ.
ಹ್ಞೂ ಆರಾಮ್.
ಓಕೆ, ಅದನ್ನು ಕಾರ್ ಇಷ್ಟ ಹುಷಾರು.
ನೋಡಿ, ಲೆಫ್ಟ್ ಸೈಡಿಗೆ ಇನ್ನೂ ಜಾಗ ಇದೆ ತೋರ್ಸು.
ಲೆಫ್ಟ್ ಸೈಡಿಗೆ ಸ್ವಲ್ಪ ಐತು. ಸೊ ಇನ್ನೂ ಇಲ್ಲಿ ಕರೆಂಟ್ ಕಂಬನೂ ಇಲ್ಲ, ಈಗ ಹಾಕ್ಕೊಂತ ಹೊಂಟಾರ ಇಲ್ಲ. ಗಿಡ ಎಲ್ಲ ಇಲ್ಲಿ ಹಿಂಗೆ.
ಒನ್ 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 ಟೈಮಿಗೆ ನನ್ನ ಕಾನ್ಫಿಡೆನ್ಸ್ ಹೋಗ್ಬಿಟ್ಟಿತ್ತು.
ಹಾಂ,
ಕಾರ್ ನಿಂತಿದ್ದು ಹಿಂಗೆ ಹಬ್ ಮೇಲೆ. ಮತ್ತು ವಿಚಾರ ಮಾಡಿದೆ, ಈ ಯೂ ಟರ್ನ್ ಮಾಡೋಕ್ಕೂ ಬರಲ್ಲ, ಮತ್ತು ರಿವರ್ಸ್ ಹೋಗೋಕ್ಕೂ ಬರಲ್ಲ. ಆಮೇಲೆ ಹ್ಯಾಂಡ್ ಬ್ರೇಕ್ ಹಾಕಿ, ಫಸ್ಟ್ ಗೇರ್ದಾಗ ಹಾಕಿ, ಫುಲ್ ರೇಸ್ ಕೊಟ್ಟು ಹ್ಯಾಂಡ್ ಬ್ರೇಕ್ ಬಿಟ್ಟು ಆಮೇಲೆ ಮತ್ತೆ ಮುಂದೆ ಹೋದ್ ಕಾರ್.
ಹಲೋ, ನಾ ಇವ ಯೂಟರ್ನ್ ಎಲ್ಲಿ ತಗೋತಾನಂತ ನಾ ವಿಚಾರ ಮಾಡತ್ತೀನಿ. ಲಿಟ್ರಲಿ ಹಾರಿಬಲ್ ರಶ್, ಅಡ್ರಿನಲಿನ್ ರಶ್ ಆಗಿತ್ತು ಒಳಗೆ
ಫುಲ್.
ಲಿಟ್ರಲಿ. ಇನ್ನೂ ಮಟ್ಟ ಇಲ್ಲೇ ಇದೇವೆ ಗೈಸ್ ನಾವು. ಘಾಟ್ ನೋಡ್ರಿ ಇಲ್ಲೇ, ಲ್ಯಾಂಡ್ ಸ್ಲೈಡ್ ನೋಡ್ರಿ ಗೈಸ್ ಇಲ್ಲೇ
ಭಾಳ ದೊಡ್ಡದಾಗೈತಿ.
ಪೂರಾ ಲ್ಯಾಂಡ್ ಸ್ಲೈಡ್ ಆಗೈತಿ ಇಲ್ಲೇ. ಲ್ಯಾಂಡ್ ಸ್ಲೈಡ್ ಆಗೈತಿ. ಮತ್ತೆ ಇಲ್ಲಿ ಹಿಂದ್ಗಡೆ ಕಡೆ ಎಲ್ಲ ಗಿಡ ಎಲ್ಲ ಬಿದ್ದಾವ ಇಲ್ಲಿದ.
ಅಲ್ಲೋ, ಹಿಂಗೆ ಬ್ಲಾಕ್ ಆತಪ್ಪ ಅಂದ್ರೆ ಏನು ಮಾಡ್ಬೇಕು ಮಂದಿ?
ಹ್ಞೂ, ನೋ ನಾನು ಅದನ್ನ ವಿಚಾರ ಮಾಡತ್ತೀನಿ, ನಂಗೂ ಅದಕ್ಕೆ ಆಂಗ್ಸೈಟಿ ಆಗತ್ತ ಅಂತ ಹೇಳತ್ತೀನಿ ನಿಂಗೆ. ನೀವು ಒಂದು ಎರಡು ಕಾರಿಗೆ ಪಾಸ್ ಆಗಕ್ಕೆ ಆಗಂಗಿಲ್ಲ, ಅಷ್ಟೈತಿ ರೋಡ್ ಇದು. ಮುಂದೆ ಒಂದು ಕಾರ್ ಬಂದೈತಿ, ಆಲ್ಮೋಸ್ಟ್ ರೋಡ್ ಫುಲ್ ಆಗೈತಿ. ಈಗ ಅವ್ರು ಹೆಂಗೆ ಹೋಗ್ತಾರ ನಮಗೂ ಗೊತ್ತಿಲ್ಲ. ರೈಟಿಂದ ತಗೋತೇನೋ,
ಹ್ಞೂ, ರೈಟ್ ಇಂತ ಹೋದ್.
ಹುಷಾರು ತಗೋರು, ರೈಟ್ ಹತ್ತಾಗ ನೋಡು.
ಹಾಂ, ರಸ್ತಾ ಹೇ ರಸ್ತಾ ಹೇ.
ಹಾ ಅವರು ಅವರು ಪಾಪ ಒಂದು ಟೈಪ್ ಹೆದರಿಕೆ ಆಗಿತ್ತು ಅವ್ರಿಗೆ.
ಅವ್ರಿಗೂ ಅವರು ಹೆದರ್ಕಿ ಒಳಗದಾರ ಗೈಸ್. ಪಾ
ಏ ಇಲ್ಲೊಂದೈತಿ ಅಲ್ಲೊಂದೈತಿ.
ಇಲ್ಲೊಂದು ವಾಟರ್ ಫಾಲ್ ಐತಿ ಮುಂದೆ. ಹಾಂ, ಇಲ್ಲೊಂದು ಐತಿ, ಆಮೇಲೆ ಇಲ್ಲೊಂದು ಸಣ್ಣದೈತಿ.
ಕಾಣಲ್ಲ, ಇದು ದೊಡ್ಡದೈತಿ,
ಐತಿ ಐತಿ, ಇದು ದೊಡ್ಡದೈತಿ ಸೈಡಿನ.
ಸ್ಲೈಡಿಂಗ್ ಐತಿ.
ಇದು ಸೇಮ್ ಅಲ್ಲಿ ಕೆಳಗೂ ಐತಿ. ಸೊ ಇದು ನಾಲ್ಕನೇದು ನಾವು ಟೋಟಲ್ ಇದು ಇದೇ ರೋಡ್ನಾಗ, ಐದನೇದು ಇದೇ ರೋಡ್ನಾಗ ನಾವು ಬರತ್ತಿದ್ದು ಐದನೇದು ಇದು.
ಐದನೇದಪ್ಪ
ನೆಟ್ವರ್ಕ್ ಟೋಟಲಿ ಝೀರೋ ಐತಿ, ನೋ ಸರ್ವಿಸ್.
ಇಲ್ಲಿ
ತೋರ್ಸು.
ಫಾಲ್ಸ್ ಐತಿ ಇಲ್ಲಿ. ಅನ್ಎಕ್ಸ್ಪ್ಲೋರ್ಡ್ ಇದು.
ಹೌದು,
ನೋಡು ಇಲ್ಲಿ ನೋಡು, ನನಗೆ ಕಾಣತೈತಿ, ನಿನಗೆ ಕಾಣತ್ ನೋಡು.
ನೀ ಕಾಣಬೇಕು.
ಇಲ್ಲಿ ಬಾರ ಸ್ವಲ್ಪ ಮುಂದೆ. ಹೌದು ತಪ್ಪು ತಗೋ. ಒಟ್ ಒಂದು ಫಾಲ್ಸ್ ಕಾಣ
ಗೈಸ್ ಫಾಲ್ಸ್ ಐತಿ ಇಲ್ಲೇ. ಇಲ್ಲಿ ಮ್ಯಾಪ್ನಾಗ ಎಲ್ಲೂ ನಿಮಗೆ ಫಾಲ್ಸ್ ಕಾಣಂಗಿಲ್ಲ, ಮ್ಯಾಪ್ನಾಗ ಎಲ್ಲೂ ಫಾಲ್ಸ್ ಇಲ್ಲ. ಬಟ್ ನಾವು ಸೌಂಡ್ ಮೇಲೆ ನೋಡಿದ್ವಿ, ಇಲ್ಲಿ ಬ್ರಿಡ್ಜು ಕಟ್ಟ್ಯಾರ ಫಾಲ್ಸ್ ಸಲುವಾಗಿ. ಎಲ್ಲೂ ನಿಂದಿರ್ಸಾಕು ಜಾಗ ಇಲ್ಲ, ನಾವು ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೋಬೇಕು ಅಂತಂದ್ರೆ. ಯಾವ ಬ್ರಿಡ್ಜು ಇಲ್ಲ, ಏನಿಲ್ಲ, ಸೀದಾ ಕೆಳಗೆ ಇಲ್ಲೇ ಫಾಲ್ಸ್ ಐತಿ ನೋಡ್ರಿ ಗೈಸ್ ಅದು. ಏ ಈ ಕ್ಯಾಮ್ರಾನ ಕ್ಲಿಯರ್ ಕಾಣೋದು, ಐಫೋನು ಕೊಡು. ಏ ಫಾಲ್ಸ್ ಐತಿ ಇಲ್ಲೇ, ಇವ ಯಾವ ಮ್ಯಾಪ್ನಾಗೂ ಇಲ್ಲ ಇದು, ಯಾವ ಸೇಫ್ಟಿ ಇಲ್ಲ ಏನಿಲ್ಲ, ಸೀದಾ ಕೆಳಗೆ ಫಾಲ್ಸ್ ಐತಿ ಇಲ್ಲಿ. ಬಂದ ತಡಿಯೋ, ಸ್ವಲ್ಪ ಹಿಂತ್ ಬರೋ.
ಸಪ್ರೇಟ್ ಸಪ್ರೇಟ್ ಹೌದು.
ಸೊ ಇನ್ನೂ ಸ್ವಲ್ಪ ಮುಂದೆ ಬಂದೇವು ನಾವು. ಇಲ್ಲೇ ಇಲ್ಲೇ ಎರಡು ಕೂಡ ಆತಾವ. ವಿಡಿಯೋ ಸೈಡಿಗೆ ಹಚ್ಚು ಗಾಡಿ, ಅತ್ತಾಗ ಹಚ್ ಅತ್ತಾಗ ಹಚ್ಬೇಕು ಬೇಡ. ನೀರು ಬರಾದೈತಿ, ನದಿನೂ ಅಲ್ಲ, ನೀರು ಬರಾದೈತಿ ಇಲ್ಲಿಂದ. ಕ್ಯಾಮ್ರಾನಾಗ ಎಷ್ಟು ಕಾಣತ್ತೆ ಗೊತ್ತಿಲ್ಲ. ಓಕೆ,
ಫುಲ್ ಕ್ಲೀನ್ ಐತೆ ನೋಡಿ ವಾಟರ್
ನೀರು ಫುಲ್ ಕ್ಲೀನ್ ಐತೆ. ಹಾಂ
ಇದು ಮತ್ತು ಅದು ಎರಡು ಸೇರಿ ಅಲ್ಲೇ ಹೋಗತೈತಿ.
ನೋಡಂತ ಅದೇ. ಏ ಇಲ್ಲಿ ನಿಂತ್ರ ಮ್ಯಾಲ್ ಕಾಣತ್ತಲ್ಲ ಎಲ್ಲ. ಇಲ್ಲಿಂದ ಈಗ ನೀರು ಅಲ್ಲಿ ಕೆಳಗೆ ಹೊಂಟೈತಿ, ಅಲ್ಲಿ ಆ ಸೈಡಿಂದನೂ ಒಂದು ಎಲ್ಲೋ ನಡಕ್ ಬಂದು ಕೂಡ ಆತಾವ, ಅಲ್ಲಿಂದ ಮತ್ತೆ ಸೈಡಿಗೆ ಹೊಂಟೈತಿ. ಒಂದು ಟೈಪ್ ತಲೆ ಸುದ್ದಂಗೆ ಅನ್ಸಾತಿಲ್ಲೇನೋ ಲೈಟ್.
ಇಲ್ಲ ಇಲ್ಲ ಐತೆ ನೋಡಿ ದಾರಿ, ಇಲ್ಲೇ ಹೋಗೋಣ.
ನಿಂಗೆ ಐತೇನೋ ಶಕ್ತಿ, ಹೋಗ್ಬಾರ ಒಮ್ಮೆ, ನಂಗೆ ಸುಸ್ತಾಗತೈತಿ.
ಹ್ಞೂ ಅಲ್ಲ ಸುಮ್ಮನೆ ಅಲ್ಲೇ ಮುಂದೆ ಹೋಗ್ಬರ್ಬೇಕು ನಾವು.
ಗೈಸ್, ಇಲ್ಲೆಲ್ಲೂ ವ್ಯೂ ಪಾಯಿಂಟ್ ಇಲ್ಲ, ಬಟ್ ಇಲ್ಲೇ ಸ್ವಲ್ಪ ಜಾಗ ಸಿಕ್ಕೈತೆ ನಂಗೆ. ನಾ ಭಾಳ ರಿಸ್ಕ್ ತೊಗೊಳಂಗಿಲ್ಲ, ಬಟ್ ಸ್ವಲ್ಪ ಮುಂದೆ ಹೋಗ್ತೀನಿ, ತೋರಿಸ್ತೇನೆ ನಿಮಗೆ, ನಾನು ನೋಡ್ತೀನಿ. ಭಾರಿ ಎಂಥ ಜಾಗದಾಗ ಐತಿ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಇಲ್ಲೇ. ಸೇಫ್ಟಿ ರೀಸನ್ ಸಲುವಾಗಿ ಭಾರಿ ಭಾಳ ಅಂದ್ರೆ ಭಾಳ ಸೇಫ್ ಜಾಗದಾಗ ಮಾಡ್ಯಾರ ಅದನ್ನು.
ಯಾರು ಬರೋಕ್ಕೆ ಆಗಲ್ಲ.
ಯಾರೂ ಬರೋಕ್ಕಾಗಂಗಿಲ್ಲ ಇಲ್ಲೇ. ನಾವು ಭಾಳ ದೂರದಿಂದ ನೋಡೇವಿ ಈಗ ಅದನ್ನು. ವ್ಯೂ ಪಾಯಿಂಟ್ ಅಂತಂದಲ್ಲಿ ಏನು ಗಿಡ ಏನಾರ ಕಟ್ ಮಾಡಿರ್ಬೇಕು. ಇಲ್ಲೇ ನೋಡ್ರಿ, ಇಲ್ಲೇ ಇಲ್ಲಿಂದನೂ ಕಾಣಂಗಿಲ್ಲ.
ಹಾ, ಇಲ್ಲಿ ಕಾಣ, ಅಲ್ಲಿ ವ್ಯೂ ಚೊಕ್ ಕಾಣತ್ತಿರ್ಬೇಕು.
ಇಲ್ಲೇ ಹೈಟ್ ನೋಡ್ರಿ ನೀವು ಗಿಡದ, ನಿಮ್ಗೆ ಎಷ್ಟು ಬರತೈತೆ ನಂಗೆ ಗೊತ್ತಿಲ್ಲ. ಏ ಹೊತ್ತೈತು. ಇಲ್ಲೇ ನೋಡ್ರಿ ನೀವು, ಮೇಲಿಂದ ಬರತೈತಿ. ಭಾರಿ ಹೈಟ್ ಅದಾವ ಇಲ್ಲೆಲ್ಲ ಗಿಡ. ಆಮೇಲೆ ಇದು ಕೆಳಗೆ ಹೊಂಟೈತಿ ಇಲ್ಲೇ. ಇತ್ತಾಗೂ ರೋಡ್ ನೋಡ್ರಿ ಇಷ್ಟ ಐತಿ.
ಏ ಒಂದ್ ಟೈಪ್ ಚಕ್ಕರ್ ಬಂದ ಆತಿತ್ತಲ್ಲ
ಹ್ಞೂ ನೋ, ನಿಂಗೂ ಅದನ್ನ ಕೇಳಿ ಚಕ್ರ ಬಂದಂಗೆ ಅನ್ಸಾತೈತಿ.
ನನಗೂ ನನಗೂ ಆತೈತಿ.
ಇಲ್ಲಿಂದ ಕೆಳಗೆ ಹರಿದು ಹೊಂಟೈತಿ. ಅಲ್ಲೇ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಐತಿ, ಇಲ್ಲಿ ಕಾಣಂಗಿಲ್ಲ.
ಏ ಅಲ್ಲೇನೋ ಐತೆ, ಅಲ್ಲಿ ಅಲ್ಲೇನೋ ಐತೆ, ಅಡ್ಡಾಡ.
ಹಾಂ ಹಾಂ
ನಡಿ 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 ನಡಿ. ನೀರು ತುಂಬಿಕೊಳ್ಳೋಣ ಇದು
ಬಾಡಪ್ಪ, ಅಲ್ಲಿ ತಲೆ ಚಕ್ರ ಬಂದಂಗೆ ಅನ್ಸಾತೈತಿ.
ನನಗೂ ಅನ್ಸು.
ಅವಂಗೂ ಅನ್ಸಾತೈತಿ, ನನಗೂ ಅನ್ಸಾತೈತಿ. ಈ ಘಾಟ್ ಸಲುವಾಗಿ ನನಗೆ ಗೊತ್ತಿಲ್ಲ, ಒಟ್ಟು ಭಾಳ ಒನ್ ಟೈಪ್ ಏನೋ ಅನ್ಈಸಿನೆಸ್ ಅನ್ಸಾತೈತಿ. ರೋಡು ಇಲ್ಲ ನಂಗೆ. ನಮಗೀಗ ಆ್ಯಕ್ಚುಲಿ ಅಡ್ವೆಂಚರಿಗೆ ಅಂತ ಬಂದಿದ್ವಿ ಖರೆ, ಬಟ್ ಈಗ ಯಾವಾಗ ಹೊರಗೆ ಹೋಗ್ತೇವೆ ಇಲ್ಲಿ. ಫೈನಲಿ ಇಲ್ಲೇ ಒಂದು ಸ್ಪಾಟ್ ಸಿಕ್ಕೈತಿ ಈಗ. ಇಷ್ಟು ಜಾಗದೊಳಗೆ ಗಿಡ ಇಲ್ಲ. ಇಲ್ಲೇ ನೋಡ್ರಿ ನೀವು ವ್ಯೂ ಹೆಂಗೈತೆ ಅಂತಂದು. ಓ ಮೈ ಗಾಡ್. ಏ ಹೊಳಸ್ಬೇಡು
ಸ್ವಲ್ಪ ಗಾಡಿ ನೋಡಲ್ಲ, ನಿಲ್ಸ್ತೀನಿ ಗಾಡಿ ಗಾಡಿ ನಿಲ್ಸ್ತೀನಿ ನೋಡು.
ಗಾಡಿ ಯಾವಿಲ್ಲ ಯಾವಿಲ್ಲ.
ಅಲ್ಲೋ ಇಲ್ಲಿ ಆ ಗಾಡಿ ಹತ್ತತ್ತೆ ನೋಡು.
ಓಕೆ ತಗೋ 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 ತಗೋ. ಹಾಂ ಸಾಕು ಸಾಕು ಸಾಕು. ಗೈಸ್ ವ್ಯೂ ನೋಡ್ರಿ ಇಲ್ಲೇ. ಕ್ಯಾಮ್ರಾ ಮುಂದೆ ಮಾಡ್ತೀನಿ.
ಈ ಸೌಂಡ್ ನೋಡಿ ಹೆಂಗ್ ಬರತ್ತೈತಿ. ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಇಂದ ಅವಾಜ್ ನೋಡೋದು.
ಹ್ಞೂ
ಕಾಣತೈತಿ ನಾವು.
ಹ್ಞೂ Photography prohibited, photography prohibited. So photography prohibited ಐತಿ, ಒಳಗೆ ಬಿಡಂಗಿಲ್ಲ ನಮ್ಗೆ.
ಫೋನ್ ಇಲ್ಲೇ ಬಿಟ್ಟೋಗ್ತೀವಿ ಹಂಗಿದ್ರೆ
ಇಲ್ಲಂತ ಬಿಡಂಗಿಲ್ಲ ಅಂತ ಇಲ್ಲಿ ಮಠ ಬಂದೇವಿ ಇಷ್ಟು ಕಷ್ಟಪಟ್ಟೆ ಬಿಡಲಿಲ್ಲ.
ನಾವು.
ಸೊ ಹಿಂಗೆ ಹೊಂಟೇವಿ ಅಂಚಿ ಪಾಯಿಂಟ್ ಅಂತಂದ. ಇಲ್ಲೆಲ್ಲ ಸೆಕ್ಯೂರಿಟಿ ಐತಿ, ಇಲ್ಲೇ ರೈಟ್ ಐತನ.
ಮ್ಯಾಗಿ ಮ್ಯಾಗಿ ಏ ಹೋಟ್ಲು ಹೋಟ್ಲು ಹೋಟೆಲು ಈ ಹೋಟೆಲು
ಬಾ ಹಂಗಾರೆ ತಿನ್ನೋನ್ ಬಾ, ಬಾರೋ ತಿನ್ನೋಣ. ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್
ಏನ್ ಮಾಡೋಣ? ಅದು ತೊಗೊಳ್ಳೋಣ ಮ್ಯಾಗಿ. ಅಲ್ಲಿ ಕೇಳಿ, ಅಲ್ಲಿ ಹೋಗಿ ಕೇಳ್ಬೋದು ಮ್ಯಾಗಿ.
ಟ್ಯಾಪ್ ಇಲ್ಲಲ್ಲ,
ಟ್ಯಾಪ್ ಇಲ್ಲ.
ಡೈರೆಕ್ಟ್ ಬಕೆಟಿಂದ ಹಂಗೆ ತಕ್ಕೋಬೇಕು ಕೈ. ಎಗ್ ರೋಲ್ ಆಮೇಲೆ ಒಂದು ಬ್ರೆಡ್ ಸ್ಯಾಂಡ್ವಿಚ್ ಆರ್ಡ್ರ್ ಮಾಡೀವಿ. ಈಗ ಮತ್ತೆ ಘಾಟ್ ಐತಿ, ಇಲ್ಲಿಂದ ದಾಂಡೇಲಿಗೆ ಹೋಗ್ಬೇಕು ನಾವು. ಭಾಳ ಘಾಟ್ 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 ಒಳಗೆ ಬಂದೇವಿ. ಈಗ ಚಲೋ ರೋಡ್ ಬಂದೈತಿ, ಯಾಕಂತಂದ್ರೆ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟಿಗೆ ಹೋಗೋ ರೋಡ್ ಇದೆ. ಇಲ್ಲೇ ಭಾಳಷ್ಟಕ್ಕೊಂದು ಬಸ್ಸಸ್ ಹೋಗ್ತಾವ ಬರತ್ತಾವ. ಮೇ ಬಿ ಕೆಲಸ ಮಾಡೋರಿಗೆ ಕರ್ಕೊಂಡು ಹೋಗಾಕ ಬ ಬಿಡಾಕಿರ್ಬೇಕು. ನನಗೆ ಅನ್ಸಿದ ಪ್ರಕಾರ ಮೇ ಬಿ ಅಲ್ಲಿ ಯಾರೂ ಇರ್ಲಾಕಿಲ್ಲ ಅನ್ನಿಸ್ತೈತೆ ನಂಗೆ ಅಲ್ಲೇ, because nuclear ಐತಿ, ಅಲ್ಲಿ ಯಾವ ಕಾಟೇಜಸ್ ಹೋಮ್ಸ್ ಅಂಥದ್ದು ಏನು ಪ್ರೊವೈಡ್ ಮಾಡಂಗಿಲ್ಲ ಅನಿಸ್ತೈತಿ. ಸೊ ಅಪ್ ಆ್ಯಂಡ್ ಡೌನ್ ಮಾಡ್ತಿರ್ಬೋದು ಕಾರವಾರ್ಲಿ, ಏನು ನನಗೂ ಕ್ಲಿಯರ್ ಗೊತ್ತಿಲ್ಲ.
ಏ ಏನೇ ಐತಿ ನೋಡು ಇಲ್ಲಿ.
ಇಲ್ಲೇ ಯಾವುದೋ ಒಂದು ಬಸ್ ಸ್ಟ್ಯಾಂಡ್ ಐತಿ.
ಇಲ್ಲ, ಹೋಟೆಲ್ ಇತ್ತೇನೋ? ಇಲ್ಲ.
ಭಾಳ ಅನ್ಈಸಿನೆಸ್ ಅನ್ಸಾತಿತ್ತು ನಂಗೆ ಇವ್ರಿಬ್ರಿಗೂ. ಅದು ಎದಕ್ಕೆ ಗೊತ್ತಿಲ್ಲ, ಒಟ್ಟು ನಾವು ಭಾಳ ಏನೋ ಒಳಗೆ ಒಂದು ಟೈಪ್, ಚೆಸ್ಟ್ ಮೇಲೆ ಒಂದು ಟೈಪ್ ಹೆವಿನೆಸ್ ಅನ್ಸಾತಿತ್ತು. ಅದು ಸಿಂಗಲ್ ರೋಡ್ನಾಗ ಇದ್ವಲ್ಲ ಅಲ್ಲೇ ಆವಾಗ. ಬಟ್ ಆ್ಯಸ್ ಸೂನ್ ಆ್ಯಸ್ ನಾವು ಇಲ್ಲಿ ಬಂದ್ವಿ, ಕೈಗಾ ಹಿಂದೆ ಹೋಯ್ತು. ನಾವೀಗ ಕಾರವಾರ ರೋಡಲ್ಲಿ ಸೈಡಿಗೆ ಹೊಂಟೀವಿ. ಸ್ವಲ್ಪ ಈಗ ಯಾಕೋ ಬೆಟರ್ ಫೀಲ್ ಆಗತೈತಿ. ಇಲ್ಲೆಲ್ಲ ಘಾಟ್ ಐತಿ,
ಯಾ ನಮೂನಿ ಕರೋರು
ನಮ್ಮ ಬಾಜುಕ ರಿಸರ್ವಾಯರು ಐತಿ ಇಲ್ಲೇ ಕೈಗಾದ. ಆದರೂ ಇಲ್ಲೇ ಸ್ವಲ್ಪ ಬೆಟರ್ ಫೀಲಿಂಗ್ ಐತಿ, ಬಟ್ ಅಲ್ಲೇ ಒಂದು ಟೈಪ್ ಏನೋ ಅನ್ಈಸಿನೆಸ್ ಇತ್ತು. ಇಲ್ಲೇ ಟೆನ್ ಎಮ್ ಟಿ ಕೆಪಾಸಿಟಿಕ್ಕಿಂತ ಜಾಸ್ತಿ ಗಾಡಿ ಹೋಗೋದು ಪ್ರೊಹಿಬಿಟೆಡ್ ಐತಿ, ಫಿಶಿಂಗ ಪ್ರೊಹಿಬಿಟೆಡ್ ಐತಿ. Ten ton ten metric ton M T ಅಂದ್ರೆ ಓಕೆ. ಸೊ ಈ ಲೊಕೇಶನ್ ನೋಡಕ್ಕೆ ಬಂದೇವು ಗೈಸ್ ನಾವಿಲ್ಲೇ. ವರ್ತ್ ಐತಿ ಲೊಕೇಶನ್. ಲೊಕೇಶನ್ ನೋಡ್ರಿ ಗೈಸ್, ಇಲ್ಲೆಲ್ಲ ಹೆಂಗೈತಿ, ಫುಲ್ ವರ್ತ್ ಅನ್ಸಾತೈತಿ ನಂಗೆ. ಇಷ್ಟೆಲ್ಲ ಬಂದಿದ್ದೆ.
ಚೊಕ್ ಅಂದ್ರೆ ಚೊಕ್. ಇನ್ನ ಮೇಲ್ ಹೋಗೋದೈತಿ, ಹೋಗೋಣ.
ಆ್ಯಕ್ಚುಲಿ ನಾವು ಅಲ್ಲಿಂದ ಹೊಂಟಿದ್ವಿ, ಬಟ್ ಅಲ್ಲಿ ಬಿಡಲಿಲ್ಲ ನಮಗೆ ಮೇಲೆ. ಗೇಟ್ ಹತ್ರ ತಡೆದ್ರೆ ಇಲ್ಲಿ ಕ್ಯಾಮ್ರಾಸ್ ಅದಾವ, ಇಲ್ಲಿ ಒಳಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು.
ಫೋಟೋ ತೆಗಿಯೋ, ಫೋಟೋ ತೆಗಿಯೋ ಪಟ್ಟ.
ಸೊ ಇದಂಕರು ನಾವು ನೋಡಿದ್ವಿ. ಈಗ ಈಗ ಬ್ರಿಡ್ಜ್ ಮೇಲಿಂದ ಹಾಕಿ ಹೋಕ್ಕೇವಿ, ಅಲ್ಲಿಂದ ನಿಮಗೆ ವ್ಯೂ ತೋರಿಸ್ತೇನೆ ನಾವು ಬ್ರಿಡ್ಜ್ ಮೇಲಿಂದ.
ಓಕೆ, ಬಂದ್ವಿ ನಾವು ಮೇನ್ ಸ್ಪಾಟಿಗೆ. ವ್ಯೂ ಅಲ್ಟಿಮೇಟ್ ಐತಿ.
ಒಳಗಿನ ಬರತ್ತ ನೋಡಿ ನೀರದು, ಅದು ಒಳಗಿನ ಬರತ್ತ.
ಹಾಂ ಹಾಂ
ನಂದು ತೆಗಿ ಒಂದು ಮಂದಿ. ಏ ಡ್ಯಾಮ್ ಗೇಟ್ ಓಪನ್ ಆದ್ರೆ ಇದು ಬಂದ್ ಆಗತ್ತೇನೋ?
ಹಾಂ ಆಗ್ಬೋದು.
ನಾನು ನೋಡಾತದ ಬಸ್.
ನೀರು ಫುಲ್ ಫೋರ್ಸ್ನಾಗ ಐತಿಲ್ಲ. ಇನ್ ಕೇಸ್ ಡ್ಯಾಮ್ ಓಪನ್ ಆದ್ರೆ ಗೇಟ್ ಇಲ್ಲಿದೆ, ಏನಾಗ್ತಿತ್ತಿಲ್ಲೇ?
ಇಲ್ಲ, ನೀರು ಬರಲ್ಲ ಮೋಸ್ಟ್ಲಿ. ಬರ್ತೀನಿ ನೀರು ಬರಲ್ಲ ಬರಲ್ಲ,
ನೀರು ಇಲ್ಲಿ ಮಟ್ಟ ಬರ್ತೈತೋ ಇಲ್ಲೋ ಗೊತ್ತಿಲ್ಲೋ, ಹೇಳಕ್ ಬರಂಗಿಲ್ಲ.
ಬಂದ್ರು ಬರ್ಬೋದು.
ಕೇಳೋಣ ಯಾರಿಗಾರ ಇಲ್ಲ.
ಯಾರಿಗೆ ಕೇಳ್ತೀನಿ ಹೋಗಿ.
ಬಾರಪ್ಪ. ಸೊ ಸೊ ಫ್ರೆಂಡ್ಸ್, ಅಲ್ಲಿ ಮುಂದೊಂದು ವಾಟರ್ ಫಾಲ್ ಐತಿ. ಆಗಲ್ ನಮ್ಮ ಕರ್ವ್ನಾಗ ಕಾಣ್ತದೆ ಘಾಟ್ನಾಗ, ಬಟ್ ಈಗ ಕಾಣತ್ತಿಲ್ಲ, ನೋಡೋಣಂತ.
ಬಟ್ ಈಗ ಕಾಣತ್ತ ಇಲ್ಲ, ಡೌಟ್.
ನೀ ಹೊಡಿಯೋ ಗಾಡಿ ಚಂದಾಗಿ.
ಎಲ್ಲೈತದ?
ನಾ ನೀ ಗಾಡಿ ಹೊಡಿಯೋ ನೀನು, ನಾ ಹೇಳ್ತೀನಿ ಇದ್ರೆ.
ಇಲ್ಲಿ ಇಲ್ಲಿ ನನ್ ಕಾಣತ್ತ, ನಿನ್ ಕಾಣಲ್ಲ.
ಇಲ್ಲೇ ರೈಟಿಗೆ ಐತಿ, ರೈಟಿಗೆ ಐತಿ. ಈಗ ಎಲ್ಲ ತಿಂದೆವು.
ನಾನು ಮನ್ಸು ಚಾಕ್ಲೇಟ್ ಕೊಡ್ತೀನಿ.
ಓ ಅಕ್ಕ, ಸೌಂಡ್ ಕೇಳತ್ತೀರಿ ನೀವು, ಸೌಂಡ್ ಮಸ್ತ್ ಬರತೈತಿ. ಪೂರ ಕಾಡ್ನಾಗ ಅದೇವು ನಾವು, ಪೂರ ಕಾಡ್ನಾಗ ಅದೇವಿ. ಊಟ ಜಾಸ್ತಿ ಮಾಡಿ ಏನೋ.
ಚೊಕ್ ಸಿಕ್ತು, ಚೊಕ್. ಏ ದೂರ ಸ್ವಾಗತ ಅಂತ ಆಯ್ತು.
ಲೆಫ್ಟಿಗೆ ಬಾರೋ, ರೋಡ್ ನಡಕ ಅಡ್ಡಾಡ್ಬೇಡ.
ಮಂಚ್ ಚಾಕ್ಲೇಟ್ ತಿಂತೀನಿ ನಾ ಫಾಲ್ಸ್ ಮೇಲೆ.
ಮಂಚ್ ತಗೊಂಡೇವಿ, ಯಾಕಂದ್ರೆ ಶುಗರ್ ಸ್ಪೈಕ್ ಆಗ್ಬೇಕು. ಫೀಟ್ ಇರಬೇಕು ಅದು ಹೈಟ್ ಒಂದು ಮೂವತ್ತು ನಲ್ವತ್ತು.
ಏ ಚೊಕ್ ದೊಡ್ಡದೈತು.
ನಾವು ಹುಬ್ಳಿಕ ಮಹಾರಾಜ ಅಷ್ಟು ಹೈಟ್ ಐತಿ ಅಂದ್ರೆ ಅದ್ರಕ್ಕಿಂತ ಎರಡು ಪಟ್ಟು ಅಂದ್ರೆ ಒಂದು ಸಿಕ್ಸ್ಟಿ ಫೀಟ್ ಇರ್ಬೇಕಲ್ಲ ಇದು.
ಹ್ಞೂ ಆರಾಮ ಫುಲ್ ಮೇಲಿನ ಬರತ್ತ ದೊಡ್ಡ ಗಾಡಿ.
ಹೆಂಗೆ ಅನ್ಸತ್ತು?
ಚೊಕ್ ಅನ್ಸಾತೈತು.
ಅದು ಬಿಟ್ಟು ಬೇರೆ ಮತ್ತೇನ್ರಿ ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಆಗೈತಿ.
ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಐತಿ ಅದು.
ಅದ್ರದ್ದು ಸೆಕೆಂಡ್ ಆಪ್ಷನ್ ಇಲ್ಲ.
ಫುಲ್ ಎಲ್ಲ ಅಪ್ಸ್ ಡೌನ್ಸ್ ಎಲ್ಲ ನೋಡಿ, ಇದು ಅಪ್ ಡೌನ್ ಬರತ್ತ ನೋಡಿ ರೋಡಿಗೆ.
ಇಲ್ಲ ಚಲೋ ಆಗೈತಿ, ಮಸ್ತ್ ಮಜಾ ಅಂಕರ್ ಬಂದೈತಿ, ಇಲ್ಲ ಅಂತಲ್ಲ.
ಮತ್ತೆ ಎಷ್ಟು ತಾಸ್ದಾಗ ಎಷ್ಟು ಗಂಟೆ ಬಿಟ್ಟು?
ಹತ್ತು ಗಂಟೆ ಕಲ್ಗಟ್ಟಿಗೆ ಇದ್ವಿ ನಾವು.
ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಐ ಆರು ತಾಸ್ದಾಗ ಏನೇನು ನೋಡಿ ಗೊತ್ತು ನಮಗೆ ಗೊತ್ತು.
ಆರು ತಾಸ್ನಾಗ ಭಾಳ ನೋಡಿ.
ವಿಡಿಯೋ ವಿಡಿಯೋದಾಗ ಹೋಗಿ ನೋಡ್ಬೇಕು ಈಗ.
ಹಾಂ, ಮತ್ತು ವಿಡಿಯೋ ಭಾಳ ಉದ್ದಾಗೋದೈತಿದೆ ಅನ್ಸ್ತೈತಿ ನನಗೆ, ಏನು ಆಗೈತಿ.
ಬಟ್ ಶಾರ್ಟ್ ಮಾಡಪ್ಪ ನೀ.
ಹಾಂ, ಈಗ ಸದ್ಯಕ್ಕೆ ನಾವು ಜೋಯಿಡಾ ಕಾಡ್ನಾಗ ಅದೀವಿ, ಜೋಯಿಡಾ ಫಾರೆಸ್ಟ್. ಇಲ್ಲೇ ರೋಡ್ ಚಲೋ ಐತಿ.
ರೆಡಿ ಕ್ಲೀನ್ ಮಾಡ್ತೀನಿ.
ಹಾಗೆ ದಾಂಡೇಲಿ ದಾಟಿ ದಾಂಡೇಲಿ ಮುಗಿಸ್ಕೊಂಡ ಬಂದೇವು ಈಗ. ಇಲ್ಲೇ ಸ್ಟೋವ್ ನಿನ್ನೆ ಹೊಸಾದು ತೊಗೊಂಡೇನಿ, ನೋಡ್ಬೋದು ನೀನು, ಫುಲ್ ಹೊಸಾದೈತಿ. ನಿನ್ನೆ ಜಸ್ಟ್ ತೊಗೊಂಡೇನಿ, ಇವತ್ತು ಅಡ್ಗೆ ಮಾಡ್ಕೊಳಕಂತಂದು. ಅಡುಗೆ ಅಂತಂದ್ರೆ ಏನು ಸ್ನ್ಯಾಕ್ಸ್ ಜಸ್ಟ್. ಈಗ ಟೈಮ್ ಇಷ್ಟ ಐದು ಐದು ಗಂಟೆ ಆಗೈತೆ ಟೈಮ್ ಈಗ. ಸೊ ನಿನ್ನೆ ತೊಗೊಂಡೇನು ಅದನ್ನು. ಇಲ್ಲೇ ನಮ್ಮ ಶೆಫ್ ಅಬ್ದುಲ್ ಕಾಯಿಪಲ್ಯ ಹೆಚ್ಚಾತನ. ಮೂರು ಮ್ಯಾಗಿ ಪ್ಯಾಕೆಟ್ ತೊಗೊಂಡೇವಿ. ಸೊ ಗ್ಯಾಸ್ ಇಲ್ಲೇ ಸಿಲಿಂಡರ್ ಬ್ಯಾಲೆನ್ಸ್ ಮಾಡಿರ್ತೇವೆ. ಎಣ್ಣೆ ಹಾಕೇವಿ ಈಗ. ನೆಕ್ಸ್ಟ್ ಈಗ ನಮ್ಮ ಫಸ್ಟ್ ನಮ್ಮ ಉಳ್ಳಾಗಡ್ಡಿ ಇಂಗ್ರೀಡಿಯೆಂಟ್ ಬರತ್ತೀವಿ. ಕ್ಯಾರೆಟ್ ಸ್ವಲ್ಪ ಹಾಕೋದು ಬೇಡನು?
ಏ ಬೇಡ,
ಓಕೆ, ಉಳ್ಳಾಗಡ್ಡಿ ಬ್ರೌನ್ ಆಗ್ಬೇಕು.
ಏ ಚೊಕ್ ಫಾಸ್ಟ್ ಐತಲ್ಲೋ.
ಹೌದು, ಹೊಸಾದು ಅದು. ಓಕೆ ಗೈಸ್, ಪೂರಾ ಅಡ್ಗೆ ಮಾಡಿದ ಮೇಲೆ ಸಿಗ್ತೇನೆ ನಿಮ್ಗೆ. Because ಇದನ್ನು ಇದನ್ನು ಎರಡು ಎಟ್ ಎ ಟೈಮ್ ಮಾಡೋಕೆ ಆಗಂಗಿಲ್ಲ. ಇಲ್ಲ ಅಂತಂದ್ರೆ ಇಲ್ಲ ಅಂದ್ರೆ ಸುಮ್ಮ ಇಟ್ಟರೆ ಇಡ್ತೇವೆ ನಾವು ಎಲ್ಲರ.
ಏ ತೋರ್ಸಪ್ಪ ಏನಾಗ ಟೈಮ್ ಲ್ಯಾಪ್ಸಿಗೆ ಇಟ್ಬಿಡು.
ಓಕೆ, ಸೊ ಈಗ ಹುಬ್ಳಿಗೆ ಹೊಂಟೇವೆ ನಾವು. ಸ್ನ್ಯಾಕ್ಸ್ ಎಲ್ಲ ಆಗೈತಿ, ಮಸ್ತ್ ಟೇಸ್ಟು ಇತ್ತು, ಕ್ಲೈಮೇಟು ಚಲೋ ಐತಿ. ಇವತ್ತಿನ ಡೇ ವರ್ತ್ ಇತ್ತು ನಮ್ದು. ಹೆಂಗೆ ಅನ್ನಿಸ್ತು ನಿಂಗೆ?
ಭಾರಿ. ಮದ್ವೆ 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 ಆದ್ಮೇಲೆ ಫಸ್ಟ್ ಟೈಮ್ ಬಂದೆ ನಾನು.
ಬೇರೆ ಒಂದೇ ವರ್ಡ್ನಾಗ ಆನ್ಸರ್ ಮಾಡ್ತೀರ. ಓಕೆ, ಸೊ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಬಂದ ನೀವು, ಇಲ್ಲಾಂದ್ರೆ ಇಷ್ಟು ದಿನ ಒಟ್ಟ ಬಂದೆ. ಸೊ ಹೈವೇ ಹಿಡಿದು ದಾಮನ್ಗಟ್ಟಿಗೆ ಬಂದು ಈಗ ಇಲ್ಲಿಂದ ನಾವು ನವನಗರಿಗೆ ಹೊಂಟೀವಿ. ಸೊ ಇವತ್ತಿನ ಟ್ರಿಪ್ ಏನಿತ್ತಲ್ಲ ನಮ್ದು ಭಾಳ ಮೆಮೊರೇಬಲ್ ಇತ್ತು. ಯಾಕಂದ್ರೆ ಆ್ಯಂಗ್ಸೈಟಿ ಭಾಳ ಇತ್ತು, ಅಡ್ವೆಂಚರು ಮಸ್ತ್ ಇತ್ತು, ಆಮೇಲೆ ಮಜಾನು ಮಸ್ತ್ ಆತು, ಚೊಕ್ಕ ಆತು. ಆಮೇಲೆ ನಾವು ಆ್ಯಕ್ಚುಲಿ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ವಿ ಅದಾಗಲಿಲ್ಲ, ಬಟ್ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಅದು ಜಾಸ್ತಿ ಆಯ್ತು. ಆಮೇಲೆ ನಾವು ಅಂದ್ಕೊಂಡಿದ್ದು ಒಂದೇ ಆಗಿದ್ದು ಮ್ಯಾಗಿ ಮಾಡ್ಕೊಂಡು ತಿಂದಿದ್ದು ನಾವು. ಅಪಾರ್ಟ್ ಫ್ರಮ್ that ಬಾಕಿ ನಾವು ಅಂದ್ಕೊಂಡಿದ್ದು ಏನೂ ಆಗಿಲ್ಲ. ಬಟ್ ಏನು ಎಕ್ಸ್ಪೀರಿಯನ್ಸ್ ಚಲೋ ಇತ್ತು. ಭಾಳಷ್ಟುಕೊಂಡು ನಮ್ಗೆ ತಲ್ಯಾಗ ಇನ್ನೂ ಒಂದು ಏನೇನೋ ಐಡಿಯಾಸ್ ಬಂದು ಪ್ರಿಪೇರ್ಡ್ ಇರ್ಬೇಕು ಅನ್ನೋದು ಒಂದು ತಲ್ಯಾಗ ಬಂತು. ಅದಕ್ಕಿಂತ ಮೇಜರ್ ನಮಗೆ ತಿಳಿದಿದ್ದಂದ್ರೆ ರೋಡಿನ ಇಂಪಾರ್ಟೆನ್ಸ್. ಯಾಕಂತಂದ್ರೆ ನಾವೀಗ ಸಿಟಿ ಒಳಗೆ ಇರ್ತೀವಿ, ಸಿಟಿ ಸುತ್ತಲೂ ಇಲ್ಲಿ ಒಂದೆರಡು ಹಳ್ಳಿ ಅದಾವೆ, ಅವ್ರಿಗೆ ರೋಡ್ ಚಲೋ ಇರಿದ್ರೆ ಅವ್ರು ಬರ್ತಾರೆ, ಸಾಮಾನು ಒಯ್ತಾರೆ, ಅವ್ರ ಲೈಫ್ ಈಸಿ ಆಗ್ತದಲ್ಲ. ಬಟ್ ನಾವು ಎಲ್ಲಿ ಹೋಗಿದ್ವಲ್ಲ ಇವತ್ತು ಭಾರಿ ರಿಮೋಟ್ ಪ್ಲೇಸಸ್ ಇದ್ವು. ನಂಗೆ ತಲ್ಯಾಗ ಬರೇ ಹಗಲೆಲ್ಲ ಬಂದಿದ್ದು ಒಂದೇ ಏನಂತಂದ್ರೆ, ಇಲ್ಲಿ ಜನ ಹೆಂಗಿರ್ತಾರಪ್ಪ, ಇಲ್ಲಿ ಜನ ಹೆಂಗಿರ್ತಾರಪ್ಪ ಆಗಿರುತ್ತೋ, ಬಟ್ ಅವ್ರ ಲೈಫ್ ನಮ್ಮಷ್ಟು ಈಸಿ ಇರ್ತದನೋ.
ರೂಢಿ ಆಗಿರತ್ತಪ್ಪ ಅವ್ರು. ಈಸಿ ಇರಲ್ಲ ಬಿಡ.
ಮತ್ತು ಅದನ್ನ ಅದನ್ನ ವಿಚಾರ ಮಾಡಬೇಕು.
ಅವ್ರು ಹಗಲೆಲ್ಲ ಹೋಗೋರು ಎಲ್ಲ ಸ್ಟಾಕ್ ಮಾಡ್ಕೊಂಡು ಇರ್ತಾರೆ.
ಹೌದು ಬಿಡು, ಆದರೂ ಲೈಫು ಎಮರ್ಜೆನ್ಸಿ, ಅದನ್ನ ವಿಚಾರ ಮಾಡು. ಈಗ ನೋಡಿ, ನಮಗೇನು ತಿನ್ಬೇಕನ್ನಿಸ್ತೈತಿ, ನಾವು ಇಲ್ಲಿ ಕೆಫೆಗೆ ಹೋಗ್ತೀವಿ, ಅವ್ರಿಗೇನೂ ಇಲ್ಲ.
ಎಮರ್ಜೆನ್ಸಿ ಬಂದ್ರೆ ಪ್ರಾಬ್ಲಮ್. ಹ್ಞೂ
ಈಗ ಅವ್ರು ನಮ್ಮನ್ನು ಹೆಂಗೆ ನೋಡ್ತಾರೆ, ಕನೆಕ್ಷನ್.
ಅವ್ರ ಕೆಫೆ ತಿನ್ನೋದು Full healthy life style, ಏ ಲೈಫ್ ಸ್ಟೈಲ್ ಫಾಲೋ ಮಾಡ್ತಾರ ಚೊಕ್ಕರ್.
ಅವ್ರಿಗೂ ಇರ್ತಾವೆ ಬಿಡಪ್ಪ, ರೀಲ್ಸ್ ನೋಡ್ತಾರೆ ಅವರು. ಸೊ ಓಕೆ, ಅಕಸ್ಮಾತ್ ನಾವು ಆ ಪ್ರಾಸ್ಪೆಕ್ಟಿವ್ ನೋಡಿದ್ರೆ ಅವ್ರಂಗೆ ನಾವು ಲೈಫ್ ಬದುಕ್ಬೇಕು. ಬಟ್ ಆದಷ್ಟು ನಾವು ಕೆಫೆ ಹೊರಗೆ ತಿನ್ನೋದು ಎಲ್ಲ ಬಿಡ್ಬೇಕು.
ಒಂದೇನಪ್ಪ, ಅವ್ರಿಗೆ ಇಲ್ಲಿ ಬರಕ್ಕೆ ಚಲೋ ಅನ್ಸುತ್ತೆ, ನಮಗೆ ಅಲ್ಲಿ ಹೋಗಕ್ಕೆ ಚಲೋ ಅನ್ಸುತ್ತೆ ಅಟ್ಟೆ.
ಹಾಂ, ಇದು ಮಾತ್ರ ಫ್ಯಾಕ್ಟ್ ಐತಿ. ಬಟ್ ಏನೇ ಹೇಳ್ರಿ, ಅಕಸ್ಮಾತ್ ನೀವು ಸಿಟಿ ಒಳಗೆ ಇದ್ದಿದ್ದು full nine to five job ಮಾಡಿ ಫುಲ್ ಸುಸ್ತಾಗಿರ್ತೀರಿ, ಮೈಂಡ್ ಫುಲ್ ಫ್ರಸ್ಟ್ರೇಟ್ ಆಗಿರ್ತೈತೆ ಅಂತಂದ್ರೆ, ಯಾವಾಗಾದರೂ ಒಂದು ದಿನ ಹಿಂಗೆ ನೀವು ಹೋಗಿ ಬಂದ್ರಿ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ನಿಮ್ಗೆ ಮೈಂಡ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಲ್ಯಾಕ್ಸ್ ಫೀಲ್ ಆಕ್ಕೈತಿ.
Good good hormones chemical release ಹಾಕೋ ಬ್ರೈನ್ದಾಗ.
ಅಂದ್ರೆ ಚಲೋ ಅನಿಸ್ತೈತೆ ಅಂತ ಹೇಳತ್ತ ನಾವು ಇಂಡೈರೆಕ್ಟ್ಲಿ. ಸೊ ನಿಮಗೆ ಚಲೋ ಅನಿಸ್ತೈತಿ. ಸೊ ನಾ ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ತೀನಿ, ಹೋಗಿ ಬರ್ರಿ. ಮ್ಯಾಪ್ ಪ್ಲ್ಯಾನಿಂಗ್ ಜಾಸ್ತಿ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಪೆಟ್ರೋಲ್ ಒಂದು ತುಂಬಿಸ್ಕೋರಿ ಸಾಕು, ಒಟ್ಟು ಹೋಗ್ಬರ್ರಿ. ಓಕೆ, ಇಷ್ಟು ಹೇಳ್ಕೊಂತ ನಾನು ನನ್ನ ವಿಡಿಯೋ ಎಂಡ್ ಮಾಡ್ತೀನಿ. ಹೋಪ್ ಇಲ್ಲಪ್ಪ, ಅದು ಸರಿ ಆಗಂಗಿಲ್ಲ ಬಿಡು.
ಮನಿಗಾದ್ರೂ ಹೋಗಿ ಮಾಡು.
ಹೋಪ್ ನಿಮ್ಗೆ ವಿಡಿಯೋ ಲೈಕ್ ಆಗೈತೆ ಅಂತ ಅನ್ಕೋತೀನಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅವ್ರ ಮನ್ಸು ಮರ್ಜಿ ಬಂದು ಮಾಡ್ತಾರೆ ಅವ್ರು, ನಾ ಹೇಳ್ದಕ್ಕೆ ಹೇಳ್ಬೇಕು.
ಏ ಹಂಗಿದ್ರೆ ಮಾಡಲ್ಲ ನೋಡು.
ಏ ಕ್ವಾಲಿಟಿ ಚಲೋ ಐತೆ ಅಂತ ಆಟೋಮೆಟಿಕ್ ಮಾಡ್ತಾರೆ ಅವ್ರು. ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಐತೆ ನನಗೆ.
ಶೇರ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ, ಎಂಜಾಯ್ ಮಾಡ್ತಾರೆ.
ಹಾಂ, ಶೇರ್ ಮಾಡಿರಿ, ಶೇರ್ ಮಾಡಿರಿ. ಓಕೆ ಓಕೆ ಈಗ ಸದ್ಯಕ್ಕೆ ನವನಗರ ಮುಟ್ಟಿದ್ವಿ. ಓಕೆ, ಹ್ಯಾಂಡ್ ಮಾಡ್ತೇನೆ ಅಂತ ಇವತ್ತಿನ ವಿಡಿಯೋ.